ವಿರೋಧ ಪ್ರತಿಭಟನೆಗಳು ಆಗ್ತಾ ಇದೆ.
ನೋಡಿ, ಈಗ ಆ ವಿಚಾರದಲ್ಲಿ ಹೇಳಬೇಕಾದ್ರೆ ಈಗಾಗಲೇ ನಿಮಗೂ ಗೊತ್ತಿದೆ, ನಾವು ಅಂಬೇಡ್ಕರ್ ಭವನವನ್ನು ಎರಡು ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲೇ ಬಹುಶಃ ಒಂದು ತಾಲೂಕು ಮಟ್ಟದಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಪುನರ್ ಅದಕ್ಕೆ ಏನು ನಿರ್ಮಾಣ ಮಾಡುವಂಥದ್ದಕ್ಕೆ ನಾವು ಕೈ ಹಾಕಿದ್ದೀವಿ. ಒಂಬತ್ತು ಕೋಟಿ ಅನುದಾನ ಕೊಡಿಸಿದ್ದೀವಿ ಮತ್ತು ಇನ್ನೂ ಮೂರು ಕೋಟಿ ಅವಶ್ಯಕತೆ ಇದೆ. ಅಲ್ಲಿ ಅಂಬೇಡ್ಕರ್ ಅವರ ಕಂಚಿನ ಒಂದು ಪ್ರತಿಮೆಯನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು ಇದೆ. ಇಲ್ಲಿ ಆ ಒಂದು ಆ ಒಂದು ಪ್ರಾತ್ ಒಂದು ಶಾಲೆಯಲ್ಲಿ ಒಂದು ಸಂಸ್ಥೆಯವರು ನಾವು ಶಾಲೆ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಮಾಡಿಕೊಂಡು ಹಿಂದೆ ಒಂದು ಎರಡು ಮೂರು ವರ್ಷಗಳ ಹಿಂದೆ ಅವರು ಮಾಡಿಕೊಂಡು ಅವರು ಕಾಮಗಾರಿ ಪೂರ್ಣ ಮಾಡಿಲ್ಲ. ಅಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿ ಇಡ್ತೀವಿ ಅಂತಕ್ಕಲ್ಲಿ ನೀವು ಅನುಮತಿ ತಗೋಬೇಕಾಗತ್ತೆ, ಸರ್ಕಾರದಲ್ಲಿ ಪರ್ಮಿಷನ್ ತಗೋಬೇಕಾಗತ್ತೆ. ಆಮೇಲೆ ನಾವು ಪಕ್ಕದಲ್ಲೇ ನಾವು ಅಂಬೇಡ್ಕರ್ ಭವನದಲ್ಲಿ ಮಾಡೋದು ಮಾಡಬೇಕು ಅಂತಿದ್ದೀವಿ. ನಾವು ಸರ್ಕಾರದಲ್ಲಿ ಅದಕ್ಕೆ ಅನುಮತಿ ತೊಗೊಂಡೇ ನಾವು ಇಡಬೇಕಾಗತ್ತೆ. ಅದರಿಂದ ನೀವು ಯೋಚನೆ ಮಾಡಿ ಮತ್ತು ಪರ್ಮಿಷನ್ ತೊಗೋಬೇಕು. ಅವರು ನೆರೆ ರಾಜ್ಯದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವ್ರನ್ನ ಕರೆಸ್ಬೇಕು ಅಂತ ಹೇಳಿದ್ರು. ಆಗ ನಾನು ಹೇಳಿದೆ, ನಮ್ಮ ರಾಜ್ಯಕ್ಕೂ ಅವ್ರಿಗೆ ಯಾವ ರೀತಿ ಸಂಬಂಧ ಇದೆ, ಇದು ಶಾಲಾ ಶಿಕ್ಷಣ ಇಲಾಖೆದು ನಮ್ಮ ಮಂತ್ರಿಗಳು ಬರಬೇಕಾಗತ್ತೆ ಅಥವಾ ನಮ್ಮ ಮುಖ್ಯಮಂತ್ರಿಗಳು ಅವರು ಬರಬೇಕಾಗತ್ತೆ. ಅವ್ರು ಬರುವಂಥದ್ದಿಲ್ಲ, ನೀವು ಬೇಕಾದ್ರೆ ಖಾಸಗಿ ಕಾರ್ಯಕ್ರಮಕ್ಕೆ ಅವ್ರನ್ನ ಕರೆಸ್ಕೊಳ್ಳಿ, ಸ್ಟೇಡಿಯಮ್ಮಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡಬೇಕು. ನಾನು ಹೇಳೋದೆ, ಈಗ ಶಾಲೆಗೆ ಎಷ್ಟು ಖರ್ಚು ಮಾಡಿದಾರೋ ಮತ್ತೊಂದು ಈಗ ಒಂದು ವರ್ಷದಿಂದ ಅವ್ರು ಮಾಡ್ತಾಯಿದ್ದಾರೆ. ನಾವು ಯಾವತ್ತೂ ಅಡ್ಡಿಪಡಿಸಿಲ್ಲ, ಯಾವುದೂ ತೊಂದರೆ ಮಾಡಿಲ್ಲ. ನಾವು ನಾನು ಮಂತ್ರಿ ಆಗಿದ್ದ ತಕ್ಷಣ ಅಡ್ಡಿಪಡಿಸುವಂಥದ್ದು ಮತ್ತೊಂದು ಯಾವುದೂ ಮಾಡಿಲ್ಲ. ಆದರೆ ಅವರ ಉದ್ದೇಶಗಳು ಏನು ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಆಗ ನಾನು ಹೇಳಿದೆ ಅನುಮತಿ ತೊಗೋಬೇಕು ಅಂತ. ಅವರು ಕೆಲವ್ರ ಹತ್ರ ಚರ್ಚೆ ಮಾಡಿದ್ದಾರೆ, ಎಲ್ಲರೂ ಅದೇ ರೀತಿ ಹೇಳಿದ್ದಾರೆ. ಆದರೆ ಅವರು ಬೇರೆಯವರನ್ನ ಯಾರನ್ನೋ ಬಳಸ್ಕೊಂಡು ಅದೇನಾಯಿತೋ ಗೊತ್ತಿಲ್ಲ, ಏಕಾಏಕಿ ರಾತ್ರೋರಾತ್ರಿ ತಂದು ಒಂದು ಪುತ್ಥಳಿಯನ್ನು ಅಂಬೇಡ್ಕರ್ ಅವರ ಪುತ್ಥಳಿ ಇಟ್ಬಿಟ್ಟಿದ್ದಾರೆ. ಅದು ಕಾನೂನು ಬಾಹಿರ ಅಂಥೇಳಿ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಅದಕ್ಕೆ ಒಂದು ಬಟ್ಟೆಯನ್ನು ಸುತ್ತಿದ್ದಾರೆ. ಆ ಬಟ್ಟೆಯನ್ನು ಮಳೆ ಗಾಳಿಗೆ ಮತ್ತೊಂದು ಗಲೀಜಾಗಿದೆ ಅಂತಕ್ಕಂಥ ಹೇಳಿದ್ದಾರೆ. ಅದೆಲ್ಲ ಇವತ್ತು ಭಾಳಷ್ಟು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಆದೇಶಗಳಿದ್ದಾವೆ. ನಾ ಹಿಂದೆ ಸರ್ಕಾರದಲ್ಲೂ ಆದೇಶಗಳಾಗಿದ್ದಾವೆ. ಏನು ಯಾಕಂದರೆ ಭಾಳಷ್ಟು ಸಂದರ್ಭದಲ್ಲಿ ಅಂಬೇಡ್ಕರ್ ಅವ್ರ ಪುತ್ಥಳಿ ಒಂದೇ ಅಂತಲ್ಲ, ಯಾವುದೇ ಯಾವುದೇ ಇವತ್ತು ಸಾಧಕರ ಮತ್ತೊಬ್ಬರ ಪುತ್ಥಳಿಗಳು ಇಡಬೇಕಾದ್ರೆ ಅನುಮತಿ ಪಡ್ಕೊಂಡು ನಾಳೆ ಬೆಳಗ್ಗೆ ಏನಾದರೂ ಸ್ವಲ್ಪ ಯಾರಾದರೂ ಸಮಾಜದಲ್ಲಿ ಕೆಲವರು ತೀಟೆ ಮಾಡುವಂಥವ್ರು ಏನಾದರೂ ಮಾಡಿದಾಗ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಇದು ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಮೇಲೆ ಆಗಿರ್ತಕ್ಕಂಥದ್ದು. ಅದರಿಂದ ಅದನ್ನು ನಾವು ಅನುಮತಿ ಪಡ್ಕೊಂಡು ಕೊಡಿ ಅಂತ ಹೇಳಿದ್ವಿ. ಆದರೆ ಇಲ್ಲಿ ರಾಜಕೀಯವಾಗಿ ಕೆಲವರು ಹಿಂದೆಯಿಂದ ನಿಂತ್ಕೊಂಡು ಸೂತ್ರಧಾರಿಗಳು ಈಗ ಹೊರಗೆ ಬಂದಿದ್ದಾರೆ. ಅವರು ಅದಕ್ಕೆ ರಾಜಕಾರಣದ ಲೇಪನವನ್ನು ಮಾಡ್ತಕ್ಕಂಥದ್ದಿದೆ. ಇವತ್ತು ನಾವು ಕೂಡ ಅಷ್ಟೇ ಜಿಲ್ಲಾಧಿಕಾರಿಗಳಿಗೂ ಮತ್ತು ಜಿಲ್ಲಾಡಳಿತಕ್ಕೆ ಹೇಳಿದ್ದೀವಿ, ಈಗೇನು ಮಾಡಿಬಿಟ್ಟಿದ್ದಾರೆ ಅದಕ್ಕೆ ಕಾನೂನುಬದ್ಧವಾಗಿ ಅದಕ್ಕೆ ಅನುಮತಿಗಳನ್ನು ಸಂಬಂಧಪಟ್ಟ ಇಲಾಖೆ ಮುಖಾಂತರ ಪಡೆಯುವಂಥದ್ದಕ್ಕೆ ತಾವು ಶಿಫಾರಸು ಮಾಡಿ ಅಂತ ಹೇಳಿ ಈಗಾಗಲೇ ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಏನಂತ, ಏನು ಘಟನೆಗಳಾಗಿದ್ದಾವೆ ಅವನ್ನೆಲ್ಲ ಪೂರ್ತಿ ಸರ್ಕಾರದ ಗಮನಕ್ಕೆ ತರಬೇಕಾಗುತ್ತೆ. ಸರ್ಕಾರದಲ್ಲಿ ಅದಕ್ಕೆ ಅನುಮತಿ ಕೊಟ್ಟರೆ ಖಂಡಿತ ಅದನ್ನು ಏನು ಗೌರವಯುತವಾಗಿ ಅದನ್ನು ಮಾಡಬೇಕು, ಅದನ್ನು ಮಾಡುವಂಥದ್ದಕ್ಕೆ ಬದ್ಧವಾಗಿದ್ದೀವಿ. ಆದರೆ ರಾಜಕೀಯ ದುರುದ್ದೇಶದಲ್ಲಿ ಇವತ್ತು ಕೆಲವರು ನಡ್ಕೊಳ್ತಾ ಇದ್ದಾರೆ. ಅದರಿಂದ ರಾಜಕೀಯವಾಗಿ ಅದನ್ನು ಎದುರಿಸ್ತಕ್ಕಂಥದ್ದು ನಮ್ಮ ನಮ್ಮಲ್ಲಿರ್ತಕ್ಕಂಥ ದಲಿತ ನಾಯಕರು, ದಲಿತ ಮುಖಂಡರು ಎಲ್ಲ ಇದು ಮಾಡ್ತಾಯಿದ್ದಾರೆ. ನಾನು ಆನೇಕಲ್ಲನ್ನು ಹೊರತುಪಡಿಸಿದ್ರೆ ಬಹುಶಃ ಇಷ್ಟು ದೊಡ್ಡ ಮಟ್ಟದಲ್ಲಿ ಈಗ ಶಿವಶಂಕರ್ ರೆಡ್ಡಿ ಅವ್ರನ್ನ ಕೇಳಿದ್ದಾರೆ, ಅವ್ರು ಎಂಟು ಕೋಟಿ ರೂಪಾಯಲ್ಲಿ ಕಟ್ಟಿಸಿದ್ದಾರೆ ಅಂಬೇಡ್ಕರ್ ಭವನ. ಇವತ್ತು ನಮ್ಮದು ಪೂರ್ಣ ಆಗುವಷ್ಟರಲ್ಲೇ ಬಹುಶಃ ಹದಿನೈದು ಹದಿನಾರು ಕೋಟಿ ಆಗುತ್ತೆ. ಈಗೇನು ಆಗಲೇ ಖರ್ಚು ಮಾಡಿರುವಂಥ ಒಂದು ಮೂರು ಕೋಟಿ, ಇನ್ನು ಉಳಿದಂಥ ನಾನು ಕೊಟ್ಟಿರ್ತಕ್ಕಂಥ ಒಂಬತ್ತು ಕೋಟಿ, ಇನ್ನೂ ಮೂರು ಕೋಟಿ ಬೇಕು. ಇಷ್ಟು ದೊಡ್ಡ ಮಟ್ಟದಲ್ಲಿ ಬಹುಶಃ ಆನೇಕಲ್ ಬಿಟ್ಟರೆ ಚಿಂತಾಮಣಿಯಲ್ಲಿ ಇಡೀ ರಾಜ್ಯದಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ ಒಂದು ಸುಸಜ್ಜಿತವಾದಂಥ ಹವಾನಿಯಂತ್ರಣದ ಇರ್ತಕ್ಕಂಥ ಒಂದು ಎಲ್ಲ ರೀತಿ ಇವತ್ತೇನು ಕನ್ನಡ ಭವನ ಇರ್ತದೆ, ಅದೇ ರೀತಿಯಲ್ಲಿ ಇವತ್ತು ಆ ಒಂದು ಏನು ಕಟ್ಟಿರ್ತಕ್ಕಂಥದ್ದನ್ನು ಮರುವಿನ್ಯಾಸ ಮಾಡಿಕೊಂಡು ಲಿಮಿಟೇಷನ್ಸ್ ಇದೆ, ಆದರೂ ಒಂದು ಎಂಟು ಒಂಬೈನೂರು ಜನ ಕೂರುವಂಥ ಆಸನ ಉಳ್ಳಂಥ ಒಂದು ಆಡಿಟೋರಿಯಂ ಮಾಡ್ತಾಯಿದ್ದೀವಿ. ಕಾಮಗಾರಿ ಕೂಡ ಭಾಳ ವೇಗವಾಗಿ ಆಗ್ತಾಯಿದೆ. ಇವು ಯಾವನ್ನ ಗಮನದಲ್ಲಿ ಇಟ್ಕೊಳ್ದಿರ ನನ್ನ ಮೇಲೆ ನಿಲ್ಲಿಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ. ಸಂತೋಷ, ನಾನು ಅವ್ರ ಬಗ್ಗೆ ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರದ್ದೇ ಆದಂಥ ಅಭಿಪ್ರಾಯಗಳು ಹೇಳುವಂಥದ್ದಿದೆ. ನಾನು ಏನಂದರೆ ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಮಾತಾಡಿದ್ರೆ ಬಹುಶಃ ಒಳ್ಳೆಯದಾಗುತ್ತೆ. ಯಾಕಂದರೆ ಇವತ್ತು ನಾವು ಅಷ್ಟು ಗೌರವ ಇಲ್ಲದಿದ್ದರೆ ನಾವು ಈ ರೀತಿ ಏನು ಕಾಲು ಕಾಡಿ ಬೇಡಿ ಮಾದೇವಪ್ಪನವ್ರ ಹತ್ರ ರಿಕ್ವೆಸ್ಟ್ ಮಾಡಿ ನನ್ನ ಮರ್ಯಾದೆ ಪ್ರಶ್ನೆ ಅಂತ ಹೇಳಿ ಇಡೀ ರಾಜ್ಯದಲ್ಲಿ ಯಾರಿಗೂ ಕೊಟ್ಟಿಲ್ಲ. ಅಂಥದ್ದನ್ನು ನನಗೆ ಅನುದಾನ ಕೊಟ್ಟಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ನೋವಾಗುತ್ತೆ ಆ ರೀತಿ ಮಾತಾಡಿದಾಗ. ಇಲ್ಲಿ ತೊಂದರೆ ಇಲ್ಲ, ಈಗ ರಾಜಕಾರಣದಲ್ಲಿ ಇವೆಲ್ಲ ನೋವು ಇವೆಲ್ಲ ಇರ್ತದೆ. ನೋಡಿ, ನಿನ್ನೆ ನಾನು ಚಿಂತಾಮಣಿಯಲ್ಲಿ ವಾಲ್ಮೀಕಿ ಭವನ ಎರಡು ಕೋಟಿ ರೂಪಾಯಿ ಮಂಜೂರಾಗಿ ಕೇವಲ ಎಂಬತ್ತು ಲಕ್ಷ ಖರ್ಚು ಮಾಡಿ ಬಿಟ್ಟಿದ್ದರು. ಒಂದು ಎಕರೆ ಜಾಗ ಇತ್ತು, ಮುಂದೆ ಜಾಗ ಕೊಟ್ಟಿಲ್ಲ, ಹಿಂದೆ ಕೊಟ್ಟಿದ್ದರು. ನಾನು ಆ ಮುಂದೆ ಜಾಗ ಒಂದು ಎಕರೆ ಕೊಡಿಸಿದ್ದೀನಿ, ಈಗ ಹೋದ ವರ್ಷ ಕೊಡಿಸಿದ್ದೀನಿ. ಅದಕ್ಕೆ ಹೆಚ್ಚುವರಿ ಅನುದಾನ ಬರೀ ಇನ್ನೂರು ಜನ ಆಸನ ಇರ್ತಕ್ಕಂಥದ್ದಕ್ಕೆ ಈಗ ನಾನು ನಾನ್ನೂರು ಜನ ಆಸನವುಳ್ಳ ಒಳ್ಳೆ ಸುಸಜ್ಜಿತವಾದಂಥ ವಾಲ್ಮೀಕಿ ಭವನ ಕಟ್ಟೋದಕ್ಕೆ ನಿನ್ನೆ ಮುಖ್ಯಮಂತ್ರಿಗಳು ಏನು ಸರ್ಕಾರಿ ಆದೇಶ ಆಗಿದೆ, ನಾಲ್ಕು ಕೋಟಿ ಹೆಚ್ಚುವರಿ ತರ್ತಾ ಇದ್ದೇನೆ, ಸುಮಾರು ಆರು ಕೋಟಿ ಆಗುತ್ತೆ. ಇವತ್ತು ಈ ರೀತಿ ನನಗೆ ಅಭಿಪ್ರಾಯ ಅಭಿಮಾನ ಇಲ್ಲದೇ ಇದ್ದರೆ ಈ ರೀತಿ ನಾನು ಯಾಕೆ ಪ್ರಯತ್ನ ಮಾಡ್ತೀನಿ? ಅದರಿಂದ ಇವತ್ತು ನಾನು ಎಲ್ಲದಕ್ಕೂ ಈಗ ಹತ್ತು ವರ್ಷ ನನಗೇನು ಹಿನ್ನಡೆ ಆಗಿತ್ತು, ಎಲ್ಲ ರೀತಿ ಆರೋಪಗಳು, ಎಲ್ಲ ರೀತಿ ನನ್ನ ವಿರುದ್ಧವಾದ ಹೇಳಿಕೆಗಳು ಇವೆಲ್ಲ ಸಹಿಸ್ಕೊಂಡು ಬಂದಿದ್ದೇನೆ. ಇದರಿಂದ ಇವತ್ತು ಇದು ಇವರ ಹೇಳಿಕೆಗಳು ಮತ್ತೊಂದು ಕೂಡ ಸಹಿಸ್ಕೊಳ್ಳುವಂಥ ಶಕ್ತಿ ದೇವರು ಕೊಟ್ಟಿದ್ದಾನೆ. ಅದರಿಂದ ನನ್ನ ಉದ್ದೇಶ ಇಷ್ಟೇ, ಜನಕ್ಕೆ ಒಳ್ಳೆ ಕೆಲಸ ಮಾಡಬೇಕು. ನಿನ್ನೆ ತಮಗೆ ಗೊತ್ತಿದೆ, ಸಂಪುಟದಲ್ಲಿ ನಮ್ಮ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಘಟಕ ಕಾಲೇಜನ್ನು ಪ್ರಾರಂಭ ಮಾಡಿದ್ದೀವಿ ನಾವು. ಈ ವರ್ಷ ಅಡ್ಮಿಷನ್ ಕೊಟ್ಟು ನೂರೈವತ್ತು ಕೋಟಿಗಳಲ್ಲಿ ಇವತ್ತು ನಮಗೆ ಕಟ್ಟಡ ಕಾಮಗಾರಿಗೆ ಆಡಳಿತಾತ್ಮಕ ಅನುಮೋದನೆ ಕೊಟ್ಟಿದ್ದಾರೆ. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಅನುದಾನದಲ್ಲಿ ಅದು ಕೂಡ ಸದ್ಯದಲ್ಲಿ ಟೆಂಡರ್ ಮಾಡಿ ಅದು ಪ್ರಾರಂಭ ಮಾಡ್ತೀವಿ. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಮಂಜೂರು ಮಾಡಿಸಿದ್ದೀವಿ, ದೊಡ್ಡ ಪಟ್ಟಿನೇ ಇದೆ. ಅದರಿಂದ ನನ್ನ ಜವಾಬ್ದಾರಿ ಇಷ್ಟೇ. ನನ್ನ ಚುನಾವಣೆ ಮುಂಚಿತವಾಗೂ ನನ್ನ ಬಗ್ಗೆ ಜಾತಿ ಹೆಸರಲ್ಲಿ ಮತ್ತೊಂದು ಹೆಸರಲ್ಲಿ ಭಾಳಷ್ಟು ಟೀಕೆಗಳನ್ನು ಮಾಡಿದ್ರು. ಯಾವುದಕ್ಕೂ ನಾನು ಅದಕ್ಕೆ ಸ್ಪಂದನೆ ಮಾಡುವಂಥದ್ದಾಗ್ಬೋದು, ಉತ್ತರ ಕೊಡುವಂಥ ಕೆಲಸ ಮಾಡಿಲ್ಲ. ಚುನಾವಣೆ ಗೆದ್ದ ನಂತರ ನಾನು ಹೇಳಿದಿಷ್ಟೇ, ಜನ ನನಗೆ ಐದು ವರ್ಷ ಅಧಿಕಾರವನ್ನು ಕೊಟ್ಟಿದ್ದಾರೆ. ಏನು ನನ್ನ ಕ್ಷೇತ್ರದಲ್ಲಿ ಹಿನ್ನಡೆ ಆಗಿದೆ ಹತ್ತು ವರ್ಷದಲ್ಲಿ, ಅದನ್ನು ಮುಂಚೂಣಿಗೆ ತರ್ತಕ್ಕಂಥದ್ದು ನನ್ನ ಶಕ್ತಿ ಮೀರಿ ಅಭಿವೃದ್ಧಿ ಕೆಲಸಗಳನ್ನು ಮಾಡೋದಕ್ಕೆ ಆದ್ಯತೆ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ. ಈ ಕ್ಷಣದಲ್ಲಿ ಕೂಡ ಅದಕ್ಕೆ ನಾನು ಬದ್ಧವಾಗಿದ್ದೇನೆ.
ಸರ್, ಶಕ್ತಿ.
A S R family restaurant, Kadapa Bengaluru ರಸ್ತೆ, ನಯರಾ ಪೆಟ್ರೋಲ್ ಬಂಕ್ ಹತ್ತಿರ, ಮಾಡಿಕೆರೆ ಕ್ರಾಸ್, ಚಿಂತಾಮಣಿ ತಾಲೂಕು. ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯಲಿದೆ. ಪ್ರತಿದಿನ ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು, ಮಟನ್ ಬೋಟಿ ಮಸಾಲ, ಮಟನ್ ಬೋಟಿ ಫ್ರೈ, ಮಟನ್ ಕಾಲ್ ಸೂಪ್ ದೊರೆಯುತ್ತದೆ. ನಮ್ಮ ರೆಸ್ಟೋರೆಂಟ್ನಲ್ಲಿ ಎ ಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಏಳು ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಮೂರು ಆರು ಒಂಬತ್ತು ನಾಲ್ಕು ಎರಡು.